ಗೆಳೆಯರೇ, ಸಾಧನೆಯ ಹಾದಿಯಲ್ಲಿ ರೈತರಿಂದ ರೈತರಿಗೋಸ್ಕರ ಎಂಬ ಘೋಷಣೆಯೊಂದಿಗೆ ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ಎಂಬ ಗುಂಪಿನ ಯಶಸ್ವಿ ರೈತರನ್ನು Gramaswarajya Media ಮುಖಾಂತರ ಶ್ರೀಯುತ ರೂಪೇಶ್ ಕಾಮತ್ ಅವರು ಪರಿಚಯಿಸಿದ್ದು, ಈ ವಿಡಿಯೋದಲ್ಲಿ ಮಾರುತಿ ರಾಮಪ್ಪ ಮಾಯಣ್ಣನರವರ ಕೃಷಿ ಸಾಧನೆಯನ್ನು ಪರಿಚಯಿಸಿದ್ದಾರೆ. ಅದನ್ನು ಕೇಳೋಣ ಬನ್ನಿ. ಕೃಷಿ, ಹೈನುಗಾರಿಕೆ, ಪಶು ಸಾಕಾಣಿಕೆಯಲ್ಲಿ ಲಾಭ ಕಂಡಿರುವ ಕೃಷಿಕ ಮಾರುತಿ ರಾಮಪ್ಪ ಮಾಯಣ್ಣನವರ್. ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ರಾಜಾಪುರ ಗ್ರಾಮದ ಕೃಷಿಕ ಮಾರುತಿ ರಾಮಪ್ಪ ಮಾಯಣ್ಣನವರು ತಾವು ಹೊಂದಿರುವ ಐದೂವರೆ ಎಕರೆ ಜಮೀನಿನಲ್ಲಿ ಮಿಶ್ರ ಪದ್ಧತಿಯ ಕೃಷಿ ಮಾಡುತ್ತಾ ಇದ್ದಾರೆ. ಪ್ರಮುಖವಾಗಿ ಇವರು ಕಬ್ಬು, ಗೋವಿನ ಜೋಳ, ಸೋಯಾಬೀನ್ಸ್, ಟೊಮೆಟೊ, ಮೆಣಸು ಬೆಳೆಸುತ್ತಿದ್ದು ಸಾವಯವ ಪದ್ಧತಿಯ ಕೃಷಿಯಲ್ಲಿ ಲಾಭದಾಯಕತೆಯನ್ನು ಕಂಡುಕೊಂಡಿದ್ದಾರೆ. ಇದರ ಜೊತೆಗೆ ಕೃಷಿ ಪೂರಕ ಚಟುವಟಿಕೆಯಾಗಿ ಇವರು ಐವತ್ತು ಆಡುಗಳನ್ನು ಮತ್ತು ಐವತ್ತು ಟಗರುಗಳನ್ನು ಸಾಕಣೆ ಮಾಡಿದ್ದಾರೆ. ಎರಡು ಮೂರು ತಿಂಗಳ ಮರಿಗಳನ್ನು ಏಳೂವರೆ ಸಾವಿರ ರೂಪಾಯಿಗೆ ಖರೀದಿ ಮಾಡಿ ತಂದು ಸಾಕುತ್ತಾರೆ. ಎರಡು ತಿಂಗಳಲ್ಲಿ ಸಾಕಣೆ ಮಾಡಿದ ಅಷ್ಟು ಆಡು ಟಗರುಗಳು ಮಾರುಕಟ್ಟೆಯಲ್ಲಿ ಹನ್ನೊಂದು ಸಾವಿರ ರೂಪಾಯಿಗೆ ಬಿಕರಿಯಾಗುತ್ತವೆ. ಹೀಗೆ ಎರಡು ತಿಂಗಳ ಆವರ್ತನ ಪದ್ಧತಿಯಲ್ಲಿ ವರ್ಷಕ್ಕೆ ಆರು ಬ್ಯಾಚುಗಳಲ್ಲಿ ಪಶು ಸಾಕಾಣಿಕೆ ಯಶಸ್ವಿಯಾಗಿ ನಡೆದಿದೆ. ಮೇವಿಗೆ ಹುಲ್ಲನ್ನು ಇವರೇ ಸ್ವತಃ ಬೆಳೆಸುತ್ತಾರೆ. ಹಾಗಾಗಿ ಪಶು ನಿರ್ವಹಣೆ ಖರ್ಚು ಕಡಿಮೆ. ಇನ್ನು ಆಕಳು ಸಾಕಾಣಿಕೆಯನ್ನು ಇವರು ಮಾಡ್ತಾ ಇದ್ದಾರೆ. ದಿನವಹಿ ಹತ್ತು ಲೀಟರ್ ಹಾಲು ಮಾರಾಟವಾಗುತ್ತದೆ. ಪಶು ಸಾಕಾಣಿಕೆಯಿಂದ ದೊರೆಯುವ ಗೊಬ್ಬರವನ್ನು ಇವರು ತಮ್ಮ ಕೃಷಿ ಕ್ಷೇತ್ರದಲ್ಲಿ ಬಳಸ್ತಾರೆ. ಹೊರಗಿನಿಂದ ಯಾವ ಒಳಸುರಿಗಳನ್ನು ತರಿಸುವುದಿಲ್ಲ. ಸಾವಯವ ಕೃಷಿಗೆ ಪೂರಕವಾಗಿ ಇವರು ಜೀವಾಮೃತ, ಗೋಕೃಪಾಮೃತಗಳನ್ನು ಸ್ವತಃ ತಯಾರಿಸ್ತಾರೆ. ವೇಸ್ಟ್ ಡಿಕಂಪೋಸರ್ ಕೂಡ ಬಳಸ್ತಾರೆ. ಅಜೋಲಾ ಉತ್ಪಾದಿಸುತ್ತಾರೆ. ಜೊತೆಗೆ ಕೃಷಿ ಇಲಾಖೆಯವರು ಕೊಡುವ ಸುಡೋಮೋನಾಸ್ ಮುಂತಾದ ಸೂಕ್ಷ್ಮಾಣುಜೀವಿ ಕಲ್ಚರ್ಗಳನ್ನು ತಂದು ಅವುಗಳನ್ನು ತಮ್ಮ ತೋಟದಲ್ಲಿ ಮಲ್ಟಿಪ್ಲೈ ಮಾಡುವ ಮೂಲಕ ಕೃಷಿಯಲ್ಲಿ ಯಶಸ್ವಿಯಾಗಿ ಬಳಸಿ ಉತ್ತಮ ಇಳುವರಿ ಪಡೀತಾ ಇದ್ದಾರೆ. ಕೀಟಬಾಧೆ ಇದ್ದಾಗ ಹುಳಿ ಮಜ್ಜಿಗೆ ಸ್ಪ್ರೇ ಮಾಡ್ತಾರೆ. ರಾಸುಗಳಿಗೆ ಆಹಾರವಾಗಿ ಕೊಡಲು ರಸಮೇವು ಅಂದರೆ ಸೈಲೇಜನ್ನು ಕೂಡ ಇವರೇ ತಯಾರಿಸ್ತಾರೆ. ಮುಂಬರುವ ದಿನಗಳಲ್ಲಿ ಸೈಲೇಜನ್ನು ದೊಡ್ಡ ಪ್ರಮಾಣದಲ್ಲಿ ತಯಾರಿಸಿ ಬೇರೆ ರೈತರಿಗೆ ಮಾರಾಟ ಮಾಡುವ ಉದ್ದೇಶವನ್ನು ಹೊಂದಿದ್ದಾರೆ. ನೀರಾವರಿಗೆ ಕೊಳವೆ ಬಾವಿ ಮತ್ತು ತೆರೆದ ಬಾವಿ ಇದೆ, ಸಮಸ್ಯೆಗಳಿಲ್ಲ. ಇವರ ಕೃಷಿ ಉತ್ಪಾದನೆಗಳ ಮಾರಾಟದ ವಿಚಾರದಲ್ಲೂ ಯಾವುದೇ ಸಮಸ್ಯೆಗಳಿಲ್ಲ. ತಾಲೂಕು ಮಟ್ಟದ ಆತ್ಮ ಯೋಜನೆ ಕೃಷಿ ಪ್ರಶಸ್ತಿ ಇವರಿಗೆ ಸಂದಿದೆ. ಜೊತೆಗೆ ಚಿರಾಯು ಡಿಜಿಟಲ್ ಟಿವಿ ಸಂಸ್ಥೆಯವರು ಇವರ ಕೃಷಿ ಸಾಧನೆಯನ್ನು ಗುರುತಿಸಿ ಗೌರವಿಸಿದ್ದಾರೆ. ಇವರದ್ದು ಕೂಡು ಕುಟುಂಬ. ಇವರು ಸೇರಿದಂತೆ ಮೂವರು ಸಹೋದರರು ಒಟ್ಟಿಗೆ ವಾಸವಿದ್ದಾರೆ.
ಒಬ್ಬ ಸಹೋದರ ಬ್ಯಾಂಕ್ ಉದ್ಯೋಗಿಯಾಗಿದ್ದಾರೆ. ಮಾರುತಿಯವರಿಗೆ ಮೂವರು ಹೆಣ್ಣು ಮಕ್ಕಳು ಮತ್ತು ಒಬ್ಬ ಗಂಡು ಮಗ. ಅವರಿಗೂ ಕೃಷಿ ಆಸಕ್ತಿ ಇದೆ. ಸದ್ಯ ಓದ್ತಾ ಇದ್ದಾರೆ. ಸಂತೃಪ್ತಿ ಜೀವನವನ್ನು ತಮ್ಮದಾಗಿಸಿಕೊಂಡಿರುವ ಮಾರುತಿ ಮಾಯಣ್ಣನವರು ಸ್ವಾವಲಂಬಿ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ವಾರ್ಷಿಕವಾಗಿ ಎಲ್ಲ ಖರ್ಚು ಕಳೆದು ಆರು ಲಕ್ಷ ವರಮಾನ ಕೈಗೆ ಸಿಗುತ್ತಾ ಇದೆ. ಸಣ್ಣ ಹಿಡುವಳಿಯಲ್ಲಿ ಕೃಷಿಯಲ್ಲಿ ಲಾಭದಾಯಕತೆಯನ್ನು ಹೆಚ್ಚಿಸಿಕೊಳ್ಳುವ ನಿಟ್ಟಿನಲ್ಲಿ ಇವರ ಕೃಷಿ ಪ್ರಯೋಗ ಒಂದು ಮಾದರಿಯಾಗಿದೆ. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya media.